ನಮಸ್ತೆ ಎಲ್ಲರಿಗೂ. ಹಿಂದಿನ ಬಾರಿ ಒಂದು ನಂಬರ್ ಕೊಟ್ಟಿದ್ದೆ, ಅದಕ್ಕೆ ಹತ್ತತ್ರ 2 ಮಿಲಿಯನ್ ಜನರು ಅದನ್ನು ನೋಡಿದ್ದಾರೆ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಕೂಡಿ. ಇವತ್ತು ಇನ್ನೊಂದು ನಂಬರ್ ಕೊಡ್ತಿದ್ದಾನೆ. ಈ ನಂಬರ್ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಇರಲ್ಲ ನೋಡಿ. ಒಂದೊಂದು ನಂಬರ್ ಒಂದೊಂದು ಮಹತ್ವ ಇರುತ್ತೆ. ಎಲ್ಲ ನಂಬರು ಈ ಭೌತಿಕ ಜಗತ್ತಲ್ಲಿರೋರಿಗೆ ಎಲ್ಲ ನಂಬರ್ಗಳು ಬೇಕು. ಒಂದೇ ನಂಬರ್ ಇಟ್ಕೊಂಡು, ಎರಡೇ ನಂಬರ್ ಇಟ್ಕೊಂಡು, ಮೂರು ನಂಬರ್ ಇಟ್ಕೊಂಡು ವರ್ಕ್ ಮಾಡೋಕ್ಕಾಗಲ್ಲ. ಎಲ್ಲ ನಂಬರ್ಗಳನ್ನು ನಾವು ಕ್ರಿಯೇಟ್ ಮಾಡ್ಬೋದು ಟೆಂಪ್ರರಿ. ಈಗ ಉದಾಹರಣೆಗೆ ಹೇಳಬೇಕಂದ್ರೆ 1 ನಂಬರ್ ಬಂದುಬಿಟ್ಟು ಸೂರ್ಯ ನಂಬರು, 2 ಬಂದುಬಿಟ್ಟು ಚಂದ್ರ ನಂಬರು, 3 ಬಂದುಬಿಟ್ಟು ಅಗ್ನಿ ನಂಬರು, 4 ನಂಬರ್ ಬಂದ್ಬಿಟ್ಟು ಚಲನೆ ನಂಬರ್. ಚಲನೆ ಅಂದರೆ ಡಾರ್ಕ್ ಗ್ರೀನ್, ಲೈಫಲ್ಲಿ ಚಲನೆ ಬೇಕಾಗುತ್ತೆ ಯಾವುದಕ್ಕೂ ಕೂಡ. ಹಾಗೆ 5 ಯೆಲ್ಲೋ ಕಲರ್, ಅದು ಬಂದುಬಿಟ್ಟು ಭೂಮಿ, ಭೂಮಿ ಹೋಲ್ಡ್ ಮಾಡುತ್ತೆ. ಸಂಸಾರದಲ್ಲಿ ಹೋಲ್ಡ್ನೆಸ್ ಜಾಸ್ತಿ ಬೇಕಾಗುತ್ತೆ. 6 ನಂಬರ್ ಬಂದ್ಬಿಟ್ಟು ಲಕ್ಷ್ಮೀ ನಂಬರು. ಭೌತಿಕ ಜಗತ್ತಲ್ಲಿ ಎಲ್ಲ ಇದ್ದರೂ ಕೂಡ ಲಕ್ಷ್ಮಿ ಇಲ್ಲ ಅಂದರೆ ವರ್ಕ್ ಆಗಲ್ಲ. 6 ಆರೆಂಜ್ ನಾನು ಬಿಸ್ನೆಸ್ಗೋಸ್ಕರ ನಂಬರ್ ಕೊಟ್ಟಿದ್ದೆ. ಯಾರು ಬಿಸ್ನೆಸ್ ಇಲ್ವೋ ವಾಲಲ್ಲಿ ನಂಬರ್ 6 ಆರೆಂಜ್ ಹಾಕ್ಕೊಳ್ಳಿ, 15 ಡೇಸ್ ಯೂಸ್ ಮಾಡಿ ನಿಮಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತೇಳಿ. ಹಾಗೆಯೇ 7 ಡೈರೆಕ್ಷನ್ ತೋರಿಸುತ್ತೆ. ಅದರ ಸಂಖ್ಯೆಯಲ್ಲಿ ಇದೆ ನೋಡಿ ಡೈರೆಕ್ಷನ್ ಹೇಗೆ ಹಿಂಗೆ ಹಿಂಗೆ ಬಂದು ಹಿಂಗೆ ಬರುತ್ತೆ. 7 ನಂಬರ್ ಸಂಖ್ಯೆನ ನಾ ವಿಡಿಯೋ ಮಾಡಿಲ್ಲ, ನೆಕ್ಸ್ಟ್ ಮಾಡ್ತೇನೆ ಡೈರೆಕ್ಷನ್ ಹೇಗೆ ನಿಮ್ಗೆ ಕ್ರಿಯೇಟ್ ಆಗುತ್ತೆ ಅಂತೇಳಿ. ಹಾಗೆಯೇ 8 ನಂಬರ್, 8 ನಂಬರ್ ಇದ್ದವ್ರಿಗೆ ಕಷ್ಟಗಳು ಹೊಡ್ಕೊಂಬರುತ್ತೆ. ನಿಮ್ಮಲ್ಲಿ ಏನಾದರೂ ಸಂಖ್ಯೆ 8 ಇದ್ದರೆ ಹಾಗೆ ಡಗಡಗಡಗ ಅಂತ ಹೊಡ್ಕೊಂಬರುತ್ತೆ ಕಷ್ಟಗಳು, ಎಲ್ಲಿದೆಯಪ್ಪ ಅಂಥೇಳಿ. ಬಟ್ ಅದು ಸ್ಪಿರಿಚುವಲ್ ನಂಬರ್ ಕೂಡ. 5 ಮತ್ತು 8 ಇದ್ದವ್ರಿಗೆ ಲ್ಯಾಂಡು, ರಿಯಲ್ ಎಸ್ಟೇಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವ್ರ ಮಾತನ್ನ ಕೇಳ್ತಾರೆ ಜನರು. ಯಾಕಂದರೆ 8 ಇದ್ದವರು ಸುಳ್ಳು ಹೇಳಲ್ಲ, ಅವರು ಒಂಥರ ದೈವಿಕ ನಂಬರ್ ಇರೋದ್ರಿಂದ ಅವ್ರು ಹೇಳಿದ್ದೇ ಕೇಳ್ತಾರೆ. ರಿಯಲ್ ಎಸ್ಟೇಟ್ ಮಾಡಿದರೆ ನಿಮಗೆ ಹಣ ಟಕ್ ಅಂತ ಬಂದುಬಿಡುತ್ತೆ. ಚಿಕ್ಕ ಚಿಕ್ಕ ಪುಟ್ಟ ಕೆಲಸ ಮಾಡಿದರೆ ಅವ್ರಿಗೆ ಹಣ ಒಗ್ಗಲ್ಲ. ಯಾಕಂದರೆ ವಿಶಾಲವಾಗಿರುತ್ತೆ. ಆಧ್ಯಾತ್ಮಿಕ ಅಂದರೆ ವಿಶಾಲ. 8 ನಂಬರ್ ಅಂದರೆ ರಿಯಲ್ ಎಸ್ಟೇಟ್, 5 ಮತ್ತು 8. ಹಾಗೆಯೇ 9 ನಂಬರ್ ಬಂದ್ಬಿಟ್ಟು ಕಾರ್ಮಿಕ್ ನಂಬರು, ಮಂಗಳ. ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿದರೆ ಈ ಜನ್ಮದಲ್ಲಿ ಒಳ್ಳೆಯ ಅವರು ಅನುಭವನ ಪಡಿತಾರೆ. ಅವ್ರಿಗೇನು ಬಂದರೆ ತುಂಬ ಚೆನ್ನಾಗಿರುತ್ತೆ, ಕೋಟ್ಯಾಧೀಶರು ಇರ್ತಾರೆ 9. ಇಲ್ಲಾಂದರೆ ಅವ್ರಿಗೆ ಮದುವೆನೂ ಆಗಲ್ಲ, ಅಷ್ಟು ಒಂಥರ ತುಂಬ ಕಷ್ಟಗಳು ಬರ್ತಾ ಇರುತ್ತೆ. ಯಾಕಂದರೆ ಹಿಂದಿನ ಜನ್ಮದ್ದು ಪ್ರಾರಬ್ಧ ಕರ್ಮ ಅಲ್ಲಿ ಎಫೆಕ್ಟ್ ಆಗುತ್ತೆ ನಂಬರ್ 9ಕ್ಕೆ. ಅದೇ ಪ್ರಕಾರ 10, 10 ಅಂದರೆ ಮತ್ತೆ 1 ಬಂತು, ನಾ ಹೇಳಿದೆ ಸೂರ್ಯ ಅಂತೇಳಿ. ಅಂದರೆ ಅಕ್ಸೆಪ್ಟೆನ್ಸು, ಆಕಾಶ ತತ್ವ ಆ್ಯಕ್ಟಿವೇಟ್ ಆಗುತ್ತೆ ಅಲ್ಲಿ. ಸೊ ಹಾಗಾಗಿ 1ರಿಂದ ಈ 10 ನಂಬರ್ ಇದೆಲ್ಲ ಇದೆ. ಅದರಲ್ಲಿ 0 ನಂಬರ್ ಇಲ್ಲ ನೋಡಿ. 0 ನಂಬರ್ ಅದರಲ್ಲಿ ಬರಲ್ಲ. ಎದಕ್ಕೆ ಬರಲ್ಲ ಅಂದರೆ 0 ನಂಬರ್ ಬಂದುಬಿಟ್ಟು ನೀವು ಕ್ರಿಯೇಟ್ ಮಾಡಬೇಕಾಗತ್ತೆ. ಈಗ ನಮ್ಮ 9 ಗ್ರಹಗಳ ಹೊರಗೆ ಹೋದರೆ ನಿಮಗೆ ಡಾರ್ಕ್ನೆಸ್ಗೆ ಒಂದು ನಂಬರ್ ಬರುತ್ತೆ, 0 ನಂಬರ್. 0 ಅಂದರೆ ಎಳ್ಕೊಳ್ಳುತ್ತೆ ಅಂತ ಅರ್ಥ. 0 ನಂಬರ್ನ ಎದಕ್ಕೆ ಯೂಸ್ ಮಾಡ್ಬೋದು ಅಂದರೆ, 0 ನಂಬರ್ಗೆ ಗರ್ಭಕೋಶದಲ್ಲಿ ಏನಾದರೂ ಇನ್ಫೆಕ್ಷನ್ಗಳಿದ್ದರೆ, ಯುಟ್ರಸ್ ಅಥವಾ ಯೂಟ್ರಸ್ ರಿಫ್ಲೆಕ್ಸ್ ಅಂತ ಬರುತ್ತೆ ಕೈಗಳಲ್ಲಿ, ಅಲ್ಲಿ ನೀವು ಬ್ಲ್ಯಾಕ್ ಹಚ್ಚೋದ್ರಿಂದ ಕೂಡ ನಿಮಗೆ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಯಾವುದೇ ಭಾಗದಲ್ಲಿ ಇನ್ಫೆಕ್ಷನ್ಗಳಿದ್ದರೆ ನಮ್ಮ ಕೈಗಳು, ಮುಖದಲ್ಲಿ ಮತ್ತು ಕಾಲಲ್ಲಿ ಹೋಗುವಂಥ ರಿಫ್ಲೆಕ್ಸ್ ಪಾಯಿಂಟ್ಗಳಿಗೆ ನೀವು ಆ ಕಪ್ಪು ಬಣ್ಣ ಹಚ್ಚಿದಾಗ ಅಲ್ಲಿ ನಿಮಗೆ ಆ ಒಂದು ತತ್ವ ಕ್ರಿಯೇಟ್ ಆಗುತ್ತೆ. ಆ ತತ್ವದಿಂದ ಅಲ್ಲಿ ನಿಮಗೆ 0 ಕ್ರಿಯೇಟ್ ಆಗುತ್ತೆ. 0 ನಂಬರ್ನ ನಿಮ್ಮ ವಾಲ್ಪೇಪರಲ್ಲಿ ಹಾಕ್ಕೊಳ್ಳೋದ್ರಿಂದ ಯಾವ ಅನುಭವ ಇದೆ ಅಂದರೆ ನಿಮಗೆ ಮೈಂಡ್ ಓಡೋದನ್ನು ಸ್ಟಾಪ್ ಮಾಡುತ್ತೆ. ಕ್ರಿಯೇಟಿವಿಟಿ ತುಂಬ ಇರುತ್ತೆ, ಅವ್ರನ್ನ ಹೋಲ್ಡ್ ಮಾಡುತ್ತೆ, ಅಂದರೆ ಸ್ಟಾಪ್ ಮಾಡಿಬಿಡುತ್ತೆ. ಕಪ್ಪು ಬಣ್ಣ ಅಂದರೆ ಅವ್ರಿಗೆ ಒಂದು ಸ್ಪೀಡನ್ನು ಕಡಿಮೆ ಮಾಡೋದೇ ಕಪ್ಪು 0 ನಂಬರ್ದು ಒಂದು ಮಹತ್ವ. ಅದೇ ಥರ ಈಗ ರಾತ್ರಿ ನಿದ್ದೆ ಬರ್ತಾರಲ್ಲ, ಬರೇ ಫ್ಯೂಚರು ಮತ್ತು ಪಾಸ್ಟ್ ಥಿಂಕ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಈ ನಂಬರ್ ಸೂಪರಾಗಿ ವರ್ಕ್ ಆಗುತ್ತೆ. ಒಂದು 15 ಡೇಸ್ ಹಾಕ್ಕೊಳ್ಳಿ, ನಿದ್ದೆನೇ ನಿದ್ದೆ ನಿಮಗೆ ನೈಟು. ಎಷ್ಟು ಯಾರು ಬಂದು ಎಬ್ಸಿದ್ರು ಹೇಳಲ್ಲ ನೀವು ಈ 0 ನಂಬರ್ ಹಾಕ್ಕೊಂಡಾಗ ಈ ತತ್ವ ಕ್ರಿಯೇಟ್ ಆಗುತ್ತೆ. ಇದನ್ನು ದೈಹಿಕವಾಗಿ ಯೂಸ್ ಮಾಡ್ಬೋದು ಕೈಗಳಲ್ಲಿ, ಹಾಗೆ ನಿಮ್ಮ ಮೊಬೈಲಲ್ಲಿ ಸ್ಕ್ರೀನಲ್ಲಿ ಯೂಸ್ ಮಾಡಿದಾಗ ನಿಮ್ಗೆ ಮೈಂಡ್ ಕಾಮ್ ಆಗ್ಬಿಡುತ್ತೆ. ಎಂಥ ದೊಡ್ಡ ಪ್ರೆಷರ್ ಇರಲಿ, 0 ಹಾಕ್ಕೊಂಬಿಡಿ, ನೈಟ್ ಆರಾಮಾಗಿ ನಿದ್ದೆ ಹೋಗ್ಬಿಡ್ತೀರ, ನಿದ್ದೆ ಎಳಿತಾ ಇರುತ್ತೆ ಹಾಗೆಯೇ. ಸೊ ಹಾಗಾಗಿ ನೋಡಿ, ಈಗ ಕಲರ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ದೇವಸ್ಥಾನಗಳಲ್ಲಿ ನೀವು ಹೋದಾಗ ಬಿಸಿಲು ತುಂಬ ಇರುತ್ತೆ, ಕೆಳಗಡೆ ಸುಣ್ಣ ಹಾಕ್ತಾರೆ, ಈ ತಮಿಳ್ನಾಡುಗಳೆಲ್ಲ ಹಾಕ್ತಾರೆ, ನೋಡಿರ್ಬೋದು ನೀವು. ಆ ಬಿಳಿಯಲ್ಲಿ ಈಗ ವಿಚಾರವಾದಿಗಳೆಲ್ಲ ಕೇಳ್ತಿರ್ತಾರೆ, ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ, ನೀವು ಹೇಗೆ ಹೇಳ್ತೀರಾ ಅಂಥೇಳಿ. ಅವ್ರಿಗೆ ಇದು ಈ ಒಂದು ಮಾತು. ದೇವಸ್ಥಾನಗಳಲ್ಲಿ ನೀವು ಹೋದಾಗ ಕಲ್ಲಿನ ಮೇಲೆ ಸುಣ್ಣ ಹಾಕಿರ್ತಾರೆ ಬಿಳಿ ಕಲರ್ದು, ಯಾಕೆ ಹೇಳಿ? ತಂಪು ಆಗುತ್ತೆ ಅದು, ನಿಮಗೆ ಸುಡಲ್ಲ ಜಾಸ್ತಿ. ಕಪ್ಪು ಹಾಕಿದ್ರೆ ಸುಟ್ಬಿಡುತ್ತೆ. ಅದೇ ಪ್ರಕಾರ ಈ ಮದುವೆ ಮುಂಚೆ ಅರ್ಶಿಣದ್ದು ಇದು ಮಾಡ್ತಾರೆ, ರಿಚುವಲ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಹೇಳಿ? ಅರ್ಶಿಣ ಬಂದುಬಿಟ್ಟು ಹೋಲ್ಡಿಂಗು, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಲಿ ಗಂಡು ಹೆಣ್ಣಿಗೆ ಅಂಥೇಳಿ ಅರ್ಶಿಣದ್ದು ಒಂದು ಕಾರ್ಯಕ್ರಮ ಮಾಡ್ತಾರೆ. ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನೋ ಒಬ್ಬರ ಹಿಂದಿನವ್ರು ಹಾಕ್ತಾರೆ, ಅವ್ರು ಹಾಕ್ತಾರೆ ಅಂತ ತಿಳ್ಕೊತಾರೆ. ಆ ಹಳದಿ ನಿಮ್ಮ ಮೈಯಲ್ಲಿದ್ದಾಗ ನಿಮಗೆ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಸಂಸಾರದಲ್ಲಿ ಜಾಣತನ ಬೇಕಾಗಲ್ಲ, ಸಂಸಾರದಲ್ಲಿ ಅದೊಂದು ಪ್ರಬುದ್ಧತೆ ಬೇಕಾಗುತ್ತೆ ಮತ್ತು ಹೋಲ್ಡಿಂಗ್ ಬೇಕಾಗುತ್ತೆ. ಗಂಡ ಹೆಂಡತಿ ಇಬ್ಬರು ಹೋಲ್ಡಿದ್ರೆ ಹೊರಗಡೆದು ಎಂಥ ಶಕ್ತಿಗಳು ಬಂದರೂ ಕೂಡ ನಿಮ್ಮನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಯಾಕಂದರೆ ಎಂಥ ತ್ರಿಪುರ ಸುಂದರ ಸುಂದರಿ ಇದ್ದರೂ ಕೂಡ ಒಂದು 6 ತಿಂಗಳು ನೀವು ಅವರೊಟ್ಟಿಗೆ ಒಳ್ಳೇದಾಗಿರ್ಬೋದು ಬಿಟ್ಟರೆ 6 ತಿಂಗಳಾದ ಕೂಡ ನಿಮ್ಗೆ ಬೇಕಾಗಿರೋದು ಹೋಲ್ಡಿಂಗು, ಬಿಟ್ಟು ಹೋಗಲ್ಲ ಒಬ್ರಿಗೊಬ್ರು. ಸೊ ಆ ಹೋಲ್ಡಿಂಗ್ ಬರಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಹಳದಿ ಬಣ್ಣವನ್ನು ಇಡೋದು. ಜಸ್ಟ್ ಎಕ್ಸಾಂಪಲ್ ಕೊಡ್ತೀನಿ, ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಸ್ವಲ್ಪ ಜನಕ್ಕೆ ಇದು ಕೇಳ್ತಿರ್ತಾರೆ ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಆ ಪ್ರಕೃತಿಯಲ್ಲೂ ಹೇಳ್ತಾ ಇರುತ್ತೆ ನೋಡಿ. ಕಾಮನ್ ಬಿಲ್ಲು ಮಳೆ ಬಂದಾಗ ಕಾಮನ್ ಬಿಲ್ಲು ತೋರಿಸುತ್ತೆ, ಎಲ್ಲದಕ್ಕೊಂದು ಕಾರಣ ಇರುತ್ತೆ. ಆ ಕಾರಣನ ನಾವು ಹುಡ್ಕೊಂಡು ಈ ಕಲರ್ನ ಅಪ್ಲೈ ಮಾಡ್ಕೊಳ್ಬೇಕು. ಈ ವಿದ್ಯೆಗಳನ್ನು ನೀವು ಕಲಿಬೇಕಾಗಿದ್ದರೆ ಕಲೀರಿ ವಿದ್ಯೆನ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಎಲ್ಲ ಇದು ಆಯುರ್ವೇದದಲ್ಲಿ ಎಲ್ಲ ಆಲ್ರೆಡಿ ಇದೆ. ನೀವು ಜನಸಾಮಾನ್ಯರು ಕಲಿತಾಗ ಇದು ಜನರಿಗೆ ಹೋಗುತ್ತೆ. ಅದೇ ಉದ್ದೇಶದಿಂದ Ayushyamandalam ಇದನ್ನು ಕಲಿಸ್ತಾ ಇದೆ. 20 ಎಲ್ಲ ಥರವಾದ ಇದು ನಂಬರ್ಗಳನ್ನು ಕರೆಕ್ಟಾಗಿ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಟೆಸ್ಟೆಡ್ ಪ್ರೂವನ್ ಆಗಿ ನಿಮ್ಗೆ ಹೇಳ್ಕೊಡ್ತೇವೆ PPT ಸಮೇತ ಆನ್ಲೈನ್ ಮುಖಾಂತರ. ಇದ್ದಲ್ಲೇ ಕಲಿಬೋದು. 15 ದಿವಸ ರೆಕಾರ್ಡಿಂಗ್ ಇರುತ್ತೆ. ಇದು ಕೋರ್ಸಿಗೆ ಜಾಯ್ನ್ ಆಗಬೇಕಂದ್ರೆ ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ. 10,000 ಜನ ಅದರಲ್ಲಿದ್ದಾರೆ. ಅದು ಎಷ್ಟು ಮೆಸೇಜ್ ನೋಡ್ತಾರೆ ನಂಗೆ ಗೊತ್ತಿಲ್ಲ. ಟೆಲಿಗ್ರಾಮಲ್ಲಿ ಒಂದು 26,000 ಜನ ಇದ್ದಾರೆ. Ayushya Mandalam ಅಂತ ಸರ್ಚ್ ಮಾಡಿ ಬರುತ್ತೆ. ವಾಟ್ಸಪ್ ಚಾನಲ್ ಬೇಕಾದರೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿ ಹೋಗಿ ಕ್ಲಿಕ್ ಮಾಡಿ ಬರುತ್ತೆ. ನೆಕ್ಸ್ಟು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೋಡೋರು ಡಿಸ್ಕ್ರಿಪ್ಷನ್ ಹೋಗಿ ಚೆಕ್ ಮಾಡಿ, ಅಲ್ಲಿ ಪೇಮೆಂಟ್ ಲಿಂಕ್ ಹಾಕಿರ್ತೇನೆ, ಇಲ್ಲಾಂದರೆ ವಾಟ್ಸಪ್ ಚಾನಲ್ ಕೊಟ್ಟಿರ್ತೇನೆ. ಅಲ್ಲಿ ಜಾಯ್ನ್ ಆಗೋದ್ರಿಂದ ನಮ್ಮ ಎಲ್ಲ ಮಾಹಿತಿಗಳು ನಿಮ್ಗೆ ಡೈರೆಕ್ಟಾಗಿ ಬರುತ್ತೆ. ಪೇಮೆಂಟ್ ಲಿಂಕ್ ಕೂಡ ಅಲ್ಲೇ ಇರುತ್ತೆ. ನೀವು ಜಾಯ್ನ್ ಆಗಿ ನಿಮಗೇನಾದರೂ ಲಿಂಕ್ ಬರದೇ ಇದ್ದ ಕಾರಣದಲ್ಲಿ ಅದನ್ನು ನಾವು 27ಕ್ಕೆ ಕೋರ್ಸ್ ಇದೆ ಅಂದರೆ 26 ಬೆಳಗ್ಗೆನೇ ನಿಮ್ಗೆ ಕಳಿಸ್ಕೊಡ್ತೇವೆ. ನೀವು ಅದನ್ನ ಆರಾಮ್ ಜಾಯ್ನ್ ಆಗ್ಬೋದು. ಝೂಮ್ ಮುಖಾಂತರ ಕಳಿಸ್ಕೊಡ್ತೇವೆ, ರೆಕಾರ್ಡಿಂಗ್ ಇರುತ್ತೆ. ಮತ್ತೆ ಯಾಕೆ ತಡ? ಇಂಥ ಸರಳವಾದ ವಿದ್ಯೆಗಳನ್ನ ನೀವು ಕಲೀರಿ. ಇದನ್ನ ಕನ್ನಡದಲ್ಲಿ ನಿಮಗೆ ನನಗೇನು ಅನ್ಸಲ್ಲ, ಒಂದು ಇಬ್ಬರು ಮೂರು ಜನ ಬಿಟ್ಟರೆ ಕರ್ನಾಟಕದಲ್ಲಿ ಯಾರೂ ಕಲಿಸ್ತಾ ಇಲ್ಲ ಅದನ್ನ. ನಾರ್ತಲ್ಲಿ ಕೂಡ ನಿಮಗೆ ಸಂಖ್ಯಾಶಾಸ್ತ್ರ ಕಲಿಸ್ಕೊಡ್ತಾ ಕೊಟ್ಟರೆ ಈ ಬಣ್ಣದ ಸಂಖ್ಯಾಶಾಸ್ತ್ರ ನಿಮಗೆ ಗೂಗಲಲ್ಲಿ ಹುಡುಕಿದ್ರೆ ಸಿಗಲ್ಲ. ಸೊ ಎಲ್ಲವನ್ನು Ayushya Mandalam ಕೊಡ್ತಾ ಇದೆ. ಮತ್ತೆ ಯಾಕೆ ತಡ? ಮಿಸ್ ಮಾಡ್ಕೋಬೇಡಿ, ಜಾಯ್ನ್ ಆಗಿ. ಸಂಸಾರದ ಕರ್ಮಗಳನ್ನು ಯಾರೂ ಕಲೀಲಿಕ್ಕಾಗಲ್ಲ. ಬಟ್ ನೋಡಿ, ಈಗ ಸಂಸಾರದ ಕರ್ಮಗಳು ಹೇಗಂದರೆ ಮಳೆ ಬರ್ತಾ ಇದೆ, ಬಟ್ ನೀವು ಛತ್ರಿ ಹಿಡಿಬೋದು, ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ, ಕಾಲು ಒದ್ದೆ ಆಗುತ್ತೆ, ತಲೆ ಒದ್ದೆ ಆಗಲ್ಲ. ಹಾಗೆಯೇ ಸಂಸಾರದಲ್ಲಿ ಸಮಸ್ಯೆಗಳು ಬಂದಾಗ ಈ ಗ್ರಹಗಳ ಮುಖಾಂತರ ಅಥವಾ ಜ್ಯೋತಿಷಗಳ ಮುಖಾಂತರ, ಪ್ರತಿದಿನ ಜ್ಯೋತಿಷ ನೋಡೋಕ್ಕೆ ಹೋಗ್ಬಾರ್ದು. ಪ್ರತಿದಿನ ಕಾಲಿಡೋಕ್ಕಿಂತ ಮುಂಚೆ ಜ್ಯೋತಿಷ ನೋಡಿದ್ರೆ ತಲೆ ಹುಚ್ಚಾಗ್ಬಿಡುತ್ತೆ. ಸೊ ಎಷ್ಟಾಗುತ್ತೆ ನಮ್ಮಿಂದ ನಾವು ಪ್ರಯತ್ನ ಪಡಬೇಕು. ಸೈಂಟಿಫಿಕ್ ಅಪ್ರೋಚ್ ಮಾಡಿದಾಗ ನಿಮಗೂ ಕೂಡ ನಂಬಿಕೆ ಬರುತ್ತೆ, ನಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಅಪ್ರೋಚ್ ಮಾಡಿ ಹೇಳಿದಾಗ. ಅದರ ಅನುಭವನ ಪಡೀರಿ ಮತ್ತು ಫೀಡ್ಬ್ಯಾಕ್ಗಳನ್ನು ಕೊಡಿ. ಧನ್ಯವಾದ.